ಟ್ರೇಲರ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಇದೊಂದು ಹಳ್ಳಿ ಕತೆ ಮತ್ತು ಅಧ್ಯಕ್ಷ ಇದಕ್ಕೂ ಏನೋ ಲಿಂಕ್ ಇದೆ ಅಂತ. ಅದು ಖಂಡಿತ ಹೌದು. ಇದು ಅಧ್ಯಕ್ಷ ಮುಂದುವರಿದ ಭಾಗ, ಅಧ್ಯಕ್ಷ ಸೀಕ್ವೆಲ್ ಅಂದರೂ ತಪ್ಪಾಗಲ್ಲ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ತಿಳಿಸ್ತಾ, Mysuru ಇನ ಜನತೆಗೆ ನನ್ನ ಹೃತ್ಪೂರ್ವಕ ನಮನನ್ನು ತಿಳಿಸ್ತಾ, ನಿಜವಾಗ್ಲೂ ಹೇಳಿದ್ರು ಡೈರೆಕ್ಟ್ರು, ಈಗಾಗಲೇ ನಾವು ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ ಎಲ್ಲ ಕಡೆ ಪ್ರೆಸ್ ಮೀಟ್ ಮುಗಿಸ್ಕೊಂಬಂದ್ವಿ. ಆದರೂ Mysuru ಇಗೆ ಬಂದಾಗ ಖುಷಿಯಾಗಿದ್ದಾರೆ ಅಂತ ಖಂಡಿತವಾಗ್ಲೂ. ಯಾಕೆಂದರೆ ನಮ್ಮೂರು ಅನ್ನೋದು ನಮಗೆ ಹೆಮ್ಮೆ, Karnataka ನೇ ನಮ್ಮೂರು, ಆದರೆ ಹುಟ್ಟಿದೂರು ಅಂತ ತವರು ಮನೆ ಅಂತಿರುತ್ತಲ್ಲ, ಹಂಗಾಗಿ Upadhyaksha ಚಿತ್ರ ಇದು ಡಿ ಎನ್ ಸಿನಿಮಾಸು, ಸ್ಮಿತಾ ಉಮಾಪತಿಯವರ ನಿರ್ಮಾಣ, ನಮ್ಮ ಉಮಾಪತಿಯವರ ಸಹಕಾರದಲ್ಲಿ ಶುರುವಾಯಿತು. ಇದು ಒಂದು ಹಳ್ಳಿ ಸೊಗಡಿನ ಕತೆ. ಈಗ ಆಲ್ರೆಡಿ ಎಲ್ಲರೂ ಟ್ರೇಲರು, ಸಾಂಗು ಎಲ್ಲ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದೀರಾ. ಟ್ರೇಲರ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಇದೊಂದು ಹಳ್ಳಿ ಕತೆ ಮತ್ತು ಅಧ್ಯಕ್ಷ ಇದಕ್ಕೂ ಏನೋ ಲಿಂಕ್ ಇದೆ ಅಂತ. ಅದು ಖಂಡಿತ ಹೌದು. ಇದು ಅಧ್ಯಕ್ಷ ಮುಂದುವರಿದ ಭಾಗ, ಅಧ್ಯಕ್ಷ ಸೀಕ್ವೆಲ್ ಅಂದರೂ ತಪ್ಪಾಗಲ್ಲ. ಅಧ್ಯಕ್ಷದಲ್ಲಿ ಇದ್ದ ಇದ್ದಂಥ ಎಲ್ಲ ಕಲಾವಿದರುಗಳು ಇದ್ದಾರೆ. ರವಿಶ ಮುಖ್ಯ ಪಾತ್ರದಲ್ಲಿ ರವಿಶಂಕರ್ ಅವರು ಇದ್ದಾರೆ, ಮತ್ತು ತಂದೆ ಕ್ಯಾರೆಕ್ಟರ್ ಕರಿಸುಬ್ಬು ಅವರು ಮಾಡಿದ್ರು, ಅವರು ಇದ್ದಾರೆ. ಯಾರ್ಯಾರು ಅಧ್ಯಕ್ಷದಲ್ಲಿ ಇದ್ದರು ಅವರೆಲ್ಲರೂ ಇದ್ದಾರೆ. ಇನ್ನೂ ಹೆಚ್ಚು ನಗಿಸ್ಬೇಕು, ಯಾಕಂದ್ರೆ ನಾವು ಮಾಡಿರೋದೇ ಕಾಮಿಡಿ Cinema ಆಗಿರೋದ್ರಿಂದ ಜನಕ್ಕೆ ಜಾಸ್ತಿ ಎಂಟರ್ಟೈನ್ ಕೊಡಬೇಕು. ಯಾಕೆಂದರೆ ನನ್ನನ್ನು ಒಪ್ಕೊಂಡಿರೋದೇ ನಾನು ನಗಿಸ್ತೀನಿ, ಕಾಮಿಡಿ ಮಾಡ್ತೀನಿ ಅಂತ. ಸೊ ಹೀರೋ ಅಂದ ತಕ್ಷಣ ಇನ್ನೂ ಜಾಸ್ತಿ ಕಾಮಿಡಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಅದಕ್ಕೆ ಅಡಿಷ್ನಲ್ ಆಗಿ ಸಾಧು ಸರ್ ಇದ್ದಾರೆ, ಅವರು ಅಧ್ಯಕ್ಷದಲ್ಲಿರಲಿಲ್ಲ, Upadhyakshaದಲ್ಲಿ ಹೊಸದಾಗಿ ಸಾಧು ಸರ್ ಎಂಟರ್ ಆಗಿದ್ದಾರೆ. ಮತ್ತು ಧರ್ಮಣ್ಣ ಅವರು ಇದರಲ್ಲಿ ಆ್ಯಡ್ ಆಗಿದ್ದಾರೆ, ಮತ್ತು ಶಿವು ಕೇರ್ಪೇಟೆ ಅವರು ಆ್ಯಡ್ ಆಗಿದ್ದಾರೆ, ಬಾಲಣ್ಣ ಇದ್ದಾರೆ. ಇನ್ನು ಹೊಸ ಕಲಾವಿದರುಗಳು ತುಂಬ ಜನ ಇದರಲ್ಲಿ Upadhyakshaದಲ್ಲಿ ಆ್ಯಡ್ ಆಗಿದ್ದಾರೆ. ಮತ್ತು ನಮ್ಮ ಮಲೈಕಾ ಅವರು, ಅವ್ರದ್ದು ಮೊದಲನೇ ಚಿತ್ರ, ತುಂಬ ಚೆನ್ನಾಗಿ ಅವರು ಅಭಿನಯಿಸಿದ್ದಾರೆ. ಇದೊಂದು ಆವಾಗಲೇ ಹೇಳಿದ್ರು ಎರಡು ಕೈ ಹೇಳಿದ್ರೆ ಚಪ್ಪಾಳೆ ಅಂತ. ಖಂಡಿತವಾಗ್ಲೂ ಇದೊಂದು ಎಲ್ಲರೂ ಸೇರಿ ಒಂದಷ್ಟು ಜನ ಕೂತು ಡಿಸ್ಕಷನ್ ಮಾಡಿ ಬಂದಿರೋಂಥ ಕತೆ ಇದು. ನಮ್ಮ ನಿರ್ದೇಶಕರು ತುಂಬ ಅದ್ಭುತವಾಗಿ, ಯಾಕೆಂದರೆ ನಾನು ಇವರು ಸ್ನೇಹಿತರಾಗಿರೋದ್ರಿಂದ ಕಾಮಿಡಿ ನನ್ನ ಬಗ್ಗೆ ಇವ್ರಿಗೆ ಪ್ಲಸ್ಸು ಮೈನಸ್ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಇವರು ರೈಟ್ರು ಕೂಡ, ಹಂಗಾಗಿ ತುಂಬ ಚೆನ್ನಾಗಿ ಕಾಮಿಡಿ ಸೀನ್ಗಳನ್ನ ಕಟ್ಕೊಟ್ರು. ತುಂಬ ಅದ್ಭುತವಾಗಿ ಬಂದಿದೆ. ಇದೇ ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ನಮ್ಮ Upadhyaksha ಚಿತ್ರ ಬಿಡುಗಡೆ ಆಗ್ತಿದೆ. ಇಲ್ಲಿ ತನಕ ಎಲ್ಲರೂ ಕೈ ಹಿಡಿದು ಬೆಳೆಸ್ಕೊಂಬಂದ್ರಿ. ಮಾಡಿರೋ ಕೆಲಸಕ್ಕೆಲ್ಲ ನಿಮ್ಗಳ ಪ್ರೋತ್ಸಾಹ ಮಾಧ್ಯಮದ ಕಡೆಯಿಂದಂತೂ ತುಂಬ ಒಳ್ಳೆ ಪ್ರೋತ್ಸಾಹ ಸಿಕ್ತು. ಏನಕ್ಕೆ ಅಂದರೆ ಯಾವುದೇ ಒಂದು ಕಲಾವಿದ ಏನಾದರೂ ಮಾಡಿದ್ರೆ ಅವ್ರಿಗೊಂಚೂರು ಹಿಂಗೆ ಪುಷ್ ಕೊಟ್ಟರೆ ಏನೋ ಇನ್ನೂ ಉರ್ದುಂಬ ಉರ್ದುಂಬುತ್ತೆ ಮನಸ್ಸು, ಇಲ್ಲ ಇನ್ನೂ ಚೆನ್ನಾಗಿ ಮಾಡೋಣ, ಎಲ್ಲ ಕಡೆ ಸಪೋರ್ಟ್ ಸಿಗ್ತಾ ಇದೆ ಅಂತ. ಸೊ ಹಂಗಾಗಿ ಎಲ್ಲರೂ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದೀರಾ. ಇದು ನನ್ನ ಮೊದಲನೇ ಜರ್ನಿ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಹದಿಮೂರು ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಹದಿಮೂರು ವರ್ಷದ ಇತಿಹಾಸನೇ ಬೇರೆ, ಇದು ಈ ಹದಿಮೂರು ವರ್ಷದ್ದೇ ಒಂದು ಉಪಾಧ್ಯಕ್ಷನೇ ಒಂದು ಹಂಗಾಗಿದೆ. ಯಾಕೆಂದರೆ ಅವಾಗ ನಮಗೆ ಜವಾಬ್ದಾರಿಗಳು ಇರ್ತಿರ್ಲಿಲ್ಲ, ನಮ್ಮ ಪಾಡಿಗೆ ನಾವು ಬಂದ್ವಿ, ಆ್ಯಕ್ಟ್ ಮಾಡಿದ್ವಿ, Cinema ಗೆದ್ದರೆ ನಮಗೆ ಪ್ಲಸ್ ಆಗೋದು, ಏನಾದರೂ ಹಂಗೆ ಹಿಂಗೆ ಜನಕ್ಕೆ ಇಷ್ಟ ಆಗದೆ ಮಿಸ್ ಹೊಡೆದ್ರೆ ಏ ಪರವಾಗಿಲ್ಲ ಒಂದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅನ್ನೋರು ನಮಗೇನಂತ ಎಫೆಕ್ಟ್ ಆಗ್ತಿರ್ಲಿಲ್ಲ. ಆದರೆ ಒಂದು ಹೀರೋ ಅಂತ ಮಾಡಿದಾಗ ಸೋಲು ಗೆಲುವು ತುಂಬ ಮುಖ್ಯ ಆಗುತ್ತೆ. ಹಂಗಾಗಿ ಎಲ್ಲರೂ ದಯವಿಟ್ಟು ಇದುವರೆಗೂ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದಕ್ಕೂ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ಬೇಕು. ಒಂಚೂರು ನಿಮ್ಮ ಬೆಂಬಲ ತುಂಬ ಚೆನ್ನಾಗಿರಲಿ. ಆಮೇಲೆ ನಿಮ್ಮೂರು ಹುಡುಗ ಒಂಚೂರು ಚೆನ್ನಾಗಿ ಬರೀರಿ, ಯಾಕೆಂದರೆ ಪ ನಾವು ಹಳ್ಳಿ ಇಲ್ಲೇ ಬಲ್ಲಳ್ಳಿ ಅಂತ ಅವ್ರವ್ರಾಗಿರೋದ್ರಿಂದ ಸ್ವಲ್ಪ ಎಜುಕೇಷನು ಕಡಿಮೆ ಇರೋದ್ರಿಂದ ನಿಮ್ಮ ಥರ ಪದ ಗಳು ಬರಲ್ಲ, ವೆಯ್ಟ್ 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 ಇರೋ ಸ ತೂಕವಾದ ಮಾತುಗಳು ಬರಲ್ಲ, ಆಡು ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ. ಜನವರಿ ಇಪ್ಪತ್ತ ಆರನೇ ತಾರೀಕು Upadhyaksha ಬರ್ತಾ ಇದೆ. ಇಷ್ಟು ವರ್ಷಕ್ಕೆ ಮೊದಲನೇ ಪ್ರೆಸ್ ಮೀಟು ಆ್ಯಕ್ಚುಲಿ Mysuru ಲ್ಲಿ ಮಾಡ್ತಾರೆ. ನಾನು ಯಾವ ಪ್ರೆಸ್ ಮೀಟು ಬಂದಿರಲಿಲ್ಲ, ಯಾವುದೋ ಅವಕಾಶ ಸಿಕ್ಕಿರಲಿಲ್ಲ. ನಿಜವಾಗ್ಲೂ ಖುಷಿ ಆಗ್ತಿದೆ. ಇದು ನಮ್ಮ ಉಮಾಪತಿಯವ್ರದ್ದು ಐಡಿಯಾ ಇದು. ಎಲ್ಲ ಕಡೆ ಊರೂರುಗಳು ಹೋಗಿ, ಯಾಕೆಂದರೆ Bengaluru ಲ್ಲಿ ಎಲ್ಲೋ ಒಂದು ಕಡೆ ಮಾಡಿದ್ರೆ ಎಲ್ಲ ಕಡೆಗೆ ರೀಚ್ ಆಗ್ತೀವೋ ಏನೋ ಅದು ಗೊತ್ತಿಲ್ಲ. ಆ ಊರುಗಳಲ್ಲೇ ಮಾಡಿದ್ರೆ ಆ ಊರಿನ ಜನಕ್ಕೆ ತಲುಪ್ಸೋಕ್ಕೆ ಈಸಿ ಆಗುತ್ತೆ ಅಂತ. ಆಮೇಲೆ ನಮ್ಮ ಮನೆ ಮಗ ಬಾಗ್ಲಿಗೆ ಬಂದಿದ್ದಾನೆ ನಮ್ಮ ಹುಡುಗ, ಒಂದು ಪಿಕ್ಚರ್ ನೋಡೋಣ ಅಂತಲೂ ನೋಡ್ತಾರೆ ಅನ್ನೋ ಮನೋಭಾವದಿಂದ ಇದೆಲ್ಲ ಮಾಡಿದ್ವಿ. ಇವತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ಬಾಲಣ್ಣ ಇದ್ದಾರೆ. ನಿಜಕ್ಕೂ ಇವ್ರದ್ದು ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚಿನ ಒಂದು ಸಂಬಂಧ. ನನಗೆ ಮೊದಲು ಕ್ಯಾಮ್ರಾ ಮುಂದೆ ಬಂದಿದ್ದು, ಅವಕಾಶ ಕೊಟ್ಟಿದ್ದು ನಮ್ಮ ಬಾಲಣ್ಣವರೇ. Thank you Balanna. ಅವತ್ತು ನೀವು ಒಂದು ಅವಕಾಶ ಕೊಟ್ಟಿಲ್ಲ ಅಂದರೆ ಇವತ್ತು ನಾವಿಲ್ಲಿ ಕೂತ್ಕೊಂತಿರ್ಲಿಲ್ವೇನೋ. Thank you so much. ಜನವರಿ ಇಪ್ಪತ್ತಾರು Upadhyaksha ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಯಾಕೆಂದರೆ ನಾನು ಒಂದಷ್ಟು ಚಿತ್ರಗಳು ಮಾಡಿದ್ದೀನಿ, ಇನ್ನೂರು ಇನ್ನೂರ ಇಪ್ಪತ್ತು Cinema ಮಾಡಿದ್ದೀನಿ. ಅದರಲ್ಲಿ ಒಂದು ಒಂದು ಮೂವತ್ತು ನಲ್ವತ್ತು Cinema ಸಿನಿಮಾಗಳಲ್ಲಿ ತುಂಬ ಓವರ್ ಆಗಿ ಡಬಲ್ ಮೀನಿಂಗು ಆ ಥರದ್ದು ಈ ಥರ ಸೀನ್ಗಳೇ ಮಾಡಿದ್ದೀನಿ. ಸೊ ಹಂಗಾಗಿ ಆ ಥರ ಇರುತ್ತೆ ಅಂತ ಅನ್ಕೊಂಬೇಡ್ರಿ. ಇದು ನಿಜ ಒಂದು ಫ್ಯಾಮಿಲಿ ಬಂದರು ಯಾವುದೂ ಮುಜುಗರ, ಒಂದು ಅಪ್ಪ ಅಮ್ಮ ಮಗಳು ಕೂತ್ಕೊಂಡು ನೋಡಿದ್ರು ಯಾವ ಯಾವ ಸೀನು ಮುಜುಗರ ಅನ್ನಿಸ್ಬಾರ್ದು, ಯಾವ ಡೈಲಾಗ್ಗಳು ಆಭಾಸ ಅನ್ನಿಸ್ಬಾರ್ದು. ಆ ಥರದ್ದು ತುಂಬ ನೀಟಾಗಿ ತಿಳಿ ಹಾಸ್ಯ ಅಂತ ಏನು ಹೇಳ್ತೀವಿ, ಹಂಗೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಮಾಡಿದ್ದೀವಿ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನ Upadhyaksha ಬಿಡುಗಡೆ ಆಗ್ತಿದೆ. ಚಿತ್ರಮಂದಿರಕ್ಕೆ ಹೋಗಿ ದಯಮಾಡಿ ನಮ್ಮ ಉಪಾಧ್ಯಕ್ಷನ ನೋಡಿ ಹರಿಸಿ ಬೆಳೆಸಿ ಆಶೀರ್ವದಿಸಿ. Thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.